ಯೂಟ್ಯೂಬರ್ ಕರ್ಕೊಂಡೋದಾಗ ನಿಮ್ಗೆ ಏನಾರು ಆಮಿಷ ಒಡ್ಡಿದ್ರಾ? ಈ ಥರ ಹೇಳಿ ಹಿಂಗೆ ಏನಾರ ನಿಮಗೆ ಮಾಡ್ಕೊಡ್ತೀವಿ ಅಂತ ಏನಾರು ಹೇಳಿದ್ರಮ್ಮ ಅವರು?
ಹೌದು, ಹೇಳಿದರು.
ಏನು ಹೇಳಿದ್ರಮ್ಮ ಅವರು?
ಹಾಂ, ಏನಂತ?
ನಿಮ್ಗೇನು ಬೇಕೋ ಸಹಾಯ ಮಾಡ್ತೀನಿ, ಯಾವ ರೀತಿ ಸಹಾಯ ಮಾಡಬೇಕು ಮಾಡ್ತೀನಿ, ನೀವು ಈ ರೀತಿ ಹೇಳಿ ಅಂತ ಹೇಳಿದರು. ನಾನು ದುಡ್ಡಿನ ಆಸೆಗೆ ಹೋಗಲಿಲ್ಲ.
ಹ್ಞೂ ಹ್ಞೂ.
ಸುಜಾತಾ ಭಟ್ ಕಥೆ ನೋಡಿದ್ರೆ, ಸಮಯಕ್ಕೊಂದು ಸುಳ್ಳು ಕೇಳ್ತಾ ಇದ್ರೆ ಚಿತ್ರ ವಿಚಿತ್ರ ಕಥೆ ಇರೋ ಸಿನಿಮಾಗಳು ನೆನಪಾಗ್ತವೆ. ಒಂದ್ಸಲ ಅನನ್ಯ ಭಟ್ ನನ್ನ ಮಗಳು ಅನ್ನೋದು, ಇನ್ನೊಂದ್ಸಲ ನನಗೆ ಮಕ್ಕಳೇ ಇಲ್ಲ ಅನ್ನೋದು, ಆಮೇಲೆ ಅನನ್ಯ ಭಟ್ ತಮ್ಮ ಸ್ನೇಹಿತರ ಮಗಳು ಅನ್ನೋದು, ಕೊನೆಗೆ ಇಲ್ಲ ಇಲ್ಲ ಇದುವರೆಗೆ ನೀವು ಕೇಳಿದ್ದೆಲ್ಲ ಸುಳ್ಳು ಅನ್ನೋದು. ಕೇಳ್ತಾ ಇದ್ರೆ ತಲೆ ಚಿಟ್ಟು ಹಿಡಿಯುತ್ತೆ. ಆದರೆ ಇದರ ಹಿಂದೆ ಒಂದು ತಂತ್ರಗಾರಿಕೆನೂ ಇರಬಹುದು. ಹಾಗೊಂದು ಅನುಮಾನ ಮೂಡುತ್ತೆ. ಏನಿದು ತಂತ್ರ ಅಂದರೆ ಅದು ಶಿಕ್ಷೆಯಿಂದ ಬಚಾವ್ ಆಗೋದಷ್ಟೆ. ನಾನು ತೋರಿಸಿದ್ದು ಅನನ್ಯ ಭಟ್ ಫೋಟೋ ಅಲ್ವೇ ಅಲ್ಲ, ಅದು ವಸಂತಿಯದ್ದೇ. ಆ ರೀತಿ ಹೇಳಿಕೊಟ್ಟಿದ್ದು ಗಿರೀಶ್ ಮಟ್ಟಣ್ಣವರ್, ಜಯಂತ್ ಅಂತಾರೆ. ಆಮೇಲೆ ಅದೆಲ್ಲವನ್ನೂ ಹೇಳಿಸಿದ್ದು ಯೂಟ್ಯೂಬರ್ ಅಂತ ಇನ್ನೊಬ್ಬರ ಮೇಲೆ ಎತ್ತಿ ಹಾಕ್ತಾರೆ. ಏನಪ್ಪ ತಂತ್ರಗಾರಿಕೆ ಅಂದರೆ, ಯಾವುದೇ ಕ್ರೈಮ್ ಇರಲಿ, ಅಪರಾಧಿಗಳು ಮಾನಸಿಕ ಅಸ್ವಸ್ಥರು ಅಂತ ಆದರೆ ಅವರಿಗೆ ಶಿಕ್ಷೆ ಇಲ್ಲ, ಇಲ್ಲವೇ ಇಲ್ಲ ಅನ್ನುವಷ್ಟು ಕಡಿಮೆ. ಮಾನಸಿಕವಾಗಿ ದುರ್ಬಲ ಆಗಿರೋರು ಗಂಭೀರ ಅಪರಾಧ ಮಾಡಿದ್ರೂ ಅವರಿಗೆ ಶಿಕ್ಷೆ ನೀಡುವ ಬದಲಾಗಿ ಚಿಕಿತ್ಸಾ ಕೇಂದ್ರಕ್ಕೆ ಕಳಿಸುವ ವ್ಯವಸ್ಥೆ ಭಾರತದಲ್ಲಿದೆ.
ಇಲ್ಲ.
ಅನನ್ಯ ಭಟ್ಗೆ ಅದಕ್ಕೂ ಸಂಬಂಧ ಇಲ್ಲ ಅಂತ ನೀವು ಹೇಳ್ತೀರಿ.
ಹಾಂ,
ಅನನ್ಯ ಭಟ್ಗೂ ಈ ಧರ್ಮಸ್ಥಳ ಪ್ರಕರಣ ಸಂಬಂಧ ಇಲ್ಲ ಅಂತ ನೇರವಾಗಿ ಹೇಳ್ತಾರೆ.
ಹೌದು.
ಅನನ್ಯ ಭಟ್ಟನ ಈ ಕೇಸಲ್ಲಿ ತರೋದಕ್ಕೆ, ಈ ರೀತಿಯೆಲ್ಲ ನಿಮ್ಗೆ ಹೇಳ್ಕೊಡೋದಕ್ಕೆ ಹೇಳಿದಂಥ ವ್ಯಕ್ತಿ ಯಾರು?
ಯಾವುದು?
ಈ ಅನನ್ಯ ಭಟ್ಟರ ಧರ್ಮಸ್ಥಳ ಕೇಸಿಗೆ ಸಂಬಂಧಪಟ್ಟಾಗೆ ಮಾತಾಡಿ ಅವರ ಅಸ್ಥಿಯನ್ನು ಹುಡ್ಕೋದಕ್ಕೆ ಹುಡ್ಕೊಡಿ ಅಂತ ಹೇಳಿ ಹೇಳಿದ್ರಲ್ಲ, ಯಾರು ಹೇಳ್ಕೊಟ್ಟಿದ್ದು ನಿಮ್ಗೆ?
ಅದು ನಾನೇ ಸ್ವತಃ ನಾನು ಹೋಗಿರೋದು.
ಹಾಂ ಹಾಂ
ಹಾಂ, ಇದನ್ನು ಇವತ್ತಿ ಮಾಡಿ ನನ್ನನ್ನು ಈ ರೀತಿ ಒಂಥರ ರೌಡಿಸಮ್ ಮಾಡಿ ಕಾರ್ ಒಳಗಡೆ ಕೂರಿಸಿಟ್ಟು ನನ್ನನ್ನು ಇದು ಮಾಡಿರೋದು, ಹೊರಗಡೆ ಬರಲಿಕ್ಕೆ ಬಿಡಲಿಲ್ಲ.
ಅಮ್ಮ, ಹಾಂ, ಯೂಟ್ಯೂಬರ್ ಏನಂತೇಳಿ ಕರ್ಕೊಂಡೋದ್ರಮ್ಮ ನಿಮಗೆ?
ಏನಂತ ಹೇಳಿ ಕರ್ಕೊಂಡೋದ್ರಮ್ಮ ನಿಮ್ಮನ್ನು?
ಒಬ್ಬರು ಲಾಯರ್ ಕರ್ಕೊಂಡು ಹೋಗಿರೋದು ನನ್ನನ್ನು.
ಹಾಂ ಅಮ್ಮ, ಏನು ಹೇಳಿದ್ರಮ್ಮ ಅವರು?
ಅವರು ಹೀಗೀಗೆ ಬರ್ತಾರೆ, ಅವರಿಗೆ ನೀವು ಈ ರೀತಿ ಹೇಳಬೇಕು, ಈ ರೀತಿ ಮಾಡಿ ಅಂತ ಆ ಲಾಯರ್ ನನ್ನನ್ನು ಹೇಳಿಸ್ಬಿಟ್ಟು ನಮಗೆ ಬೇಕಾಗಿದ್ದವರು ಅಂತ ಹೇಳಿ, ಆಮೇಲೆ ನಾನು ಏನು ಈ ರೀತಿ ಹೇಳಿಸ್ಬಿಟ್ಟು ಇವರ ಹೆಸರನ್ನೆಲ್ಲ ಹೇಳಿ ಅಂತ ಹೇಳಿದರು.
ಹಾಂ. ಹಾಂ. ಹ್ಞೂ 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 ಹ್ಞೂ
ಗಿರೀಶ್ ಮಟ್ಟಣ್ಣವರ ಹೆಸರನ್ನು ಹೇಳೋದಕ್ಕೆ ಹೇಳಿದ್ರು ಅವರು.
ಹೌದು, ಹೇಳಿದರು.
ಹಾಂ,
ಹ್ಞೂ.
ಹಾಂ, ಹಂಗೆ.
ಹಾಗಾಗಿ ನೀವು ಹೇಳಿದ್ರು.
ಹಾಂ,
ಯಾರ್ಯಾರ ಹೆಸರು ಹೇಳ್ಕೊಟ್ರು?
ಗಿರೀಶ್ ಮಟ್ಟಣ್ಣ, ಮಹೇಶ್ ಶೆಟ್ಟಿ ತಿಮರೋಡಿ, ಆಮೇಲೆ ಇನ್ಯಾರದೋ ಒಂದೆರಡು ಜನರದ್ದು ಹೆಸರು ಹೇಳಿ ಅಂತ ಹೇಳಿದರು.
ಒಂದೇ ನಿಮಿಷ ಅವರು. ಹ್ಞೂ.
ಹ್ಞೂ.
ನಾನು ಅದಕ್ಕೆ ನಾನು ಏನಕ್ಕೆ ಹೇಳಬೇಕು ಅಂತ ನಾನು ಕೇಳಿದೆ ಅವ್ರ ಹತ್ರ ಮಾತಾಡುವಾಗ. ಇಲ್ಲ, ನೀವು ಹೀಗೆ ಹೇಳಿದರೆ ನಾನು ನಿಮ್ಮನ್ನು ಬಚಾವ್ ಮಾಡ್ತೀನಿ ಅಂತ ಹೇಳಿದರು.
ಸೈಕಾಲಜಿಕಲಿ ಅಬ್ನಾರ್ಮಲ್ ಅಂತ ಅರಿವಾದರೆ ಅವರು ಶಿಕ್ಷೆಯಿಂದ ಬಚಾವ್ ಆಗ್ತಾರೆ. ಬದಲಾಗಿ ಅವರಿಗೆ ಸೂಕ್ತ ಚಿಕಿತ್ಸೆ ನೀಡಬೇಕು ಅನ್ನುತ್ತೆ ಭಾರತೀಯ ಕಾನೂನು. ಇಲ್ಲಿ ಸುಜಾತಾ ಭಟ್ ಅವರ ವರ್ತನೆ, ಮಾತುಕತೆ ನೋಡಿದ ಜನರೇ ಈ ಅಜ್ಜಿ ಮೆಂಟಲ್ಲು, ತಲೆ ಸರಿಯಿಲ್ಲ ಅಂತ ಆಡ್ಕೊಳ್ಳೋಂಗಾಗಿದೆ. ಅದೇ ಅಭಿಪ್ರಾಯ ರೂಪುಗೊಳ್ತಾ ಹೋದರೆ ಅದನ್ನೇ ವೈದ್ಯರು ಶಿಫಾರಸು ಮಾಡಿದ್ರೂ ಅಚ್ಚರಿಯಿಲ್ಲ. ಹಾಗೇನಾದರೂ ರಿಪೋರ್ಟ್ ಬಂದರೆ ಸುಜಾತಾ ಭಟ್ ಅವರು ಇಷ್ಟೆಲ್ಲ ಆರೋಪ ಹೊರಿಸಿದ್ರು ಈ ಶಿಕ್ಷೆಯಿಂದ ಬಚಾವ್ ಆಗೋದು ಖಚಿತ. ಈ ತಂತ್ರಗಾರಿಕೆಯೂ ಇರಬಹುದಾ? ಸದ್ಯಕ್ಕೆ ಮೂಡ್ತಾ ಇರೋ ಸಂಶಯ ಇದು. ಇಷ್ಟಕ್ಕೂ ಸುಜಾತಾ ಭಟ್ ಆರೋಪ ಅದೆಷ್ಟೇ ಗಂಭೀರ ಆಗಿರಬಹುದು, ಕೊಲೆಯಂತೂ ಅಲ್ಲ. ರಾಜ್ಯದ ಪೊಲೀಸ್ ಇಲಾಖೆ, ಸರ್ಕಾರ ಹಾಗೂ ಇಡೀ ರಾಜ್ಯದ ಜನರ ದಿಕ್ಕು ತಪ್ಪಿಸಿದ್ದು, ಧಾರ್ಮಿಕ ಕ್ಷೇತ್ರವೊಂದರ ಮೇಲೆ ಅನುಮಾನ ಬರೋ ಹಾಗೆ ಮಾಡಿದ್ದು ಅಪರಾಧವೇನೋ ಸರಿ, ಆದರೆ ಕಾನೂನಿನ ಪ್ರಕಾರ ಅಂತಹವುಗಳಿಗೆ ದೊಡ್ಡ ಶಿಕ್ಷೆಯೇನೂ ಇಲ್ಲ. ಹೀಗಾಗಿ ಇದೆಲ್ಲವೂ ಬಚಾವ್ ಆಗುವ ತಂತ್ರವೇ ಇರಬಹುದು ಅನ್ನೋದು ಒಂದು ಡೌಟು.